ಇನ್ನು Tirupati ತಿಮ್ಮಪ್ಪನ ಲಡ್ಡು ಪ್ರಸಾದ ಸುಮಾರು 300 ವರ್ಷಗಳಿಂದ ಅದರ ರುಚಿಗೆ ಹಾಗೆ ಪಾವಿತ್ರ್ಯತೆಗೆ ಹೆಸರುವಾಸಿಯಾಗಿತ್ತು. ಆದರೆ ಕಳೆದ 2 ದಿನಗಳಿಂದ ಲಡ್ಡು ಪಾವಿತ್ರ್ಯತೆ ಬಗ್ಗೆ ಚರ್ಚೆ ಶುರುವಾಗಿದೆ. ರಾಜಕೀಯ ನಾಯಕರುಗಳಿಗೆ ಆಹಾರ ಆಗಿದೆ. Andhra Pradesh ಸರ್ಕಾರ ಪ್ರಕರಣವನ್ನ ಬಹಳ ಗಂಭೀರವಾಗಿ ಪರಿಗಣಿಸಿದೆ. ಈ ಮಧ್ಯೆ ಕ್ರಿಶ್ಚಿಯನ್ ಕೈವಾಡ ಅಂತ ಹೇಳಿ ಕೆಲ ಬಿಜೆಪಿಗರು ಆರೋಪಿಸೋದಕ್ಕೆ ಶುರು ಮಾಡಿದ್ದಾರೆ.
Jagan ವರ್ಸಸ್ ನಾಯ್ಡು ಮಧ್ಯೆ Tirupati Laddu ಲಡಾಯಿ. Jagan ಸರ್ಕಾರದ ಅವ್ಯವಹಾರದಿಂದ ಭಕ್ತರಿಗೆ ಧಕ್ಕೆ ಎಂದ ನಾಯ್ಡು. Tirupati ಲಡ್ಡುಗೆ ಕಳೆದ Jagan ಸರ್ಕಾರದ ಅವಧಿಯಲ್ಲಿ ಕಲಬೆರಕೆ ತುಪ್ಪ, ದನದ ಕೊಬ್ಬು, ಮೀನಿನ ಎಣ್ಣೆ ಬಳಸಿರೋದು ದೃಢವಾಗಿದೆ. ಇದರ ಬೆನ್ನಲ್ಲೇ ರಾಜಕೀಯ ಜಟಾಪಟಿ ಜೋರಾಗಿದ್ದು, ಆಂಧ್ರದಲ್ಲಿ Jagan ವರ್ಸಸ್ ನಾಯ್ಡು ಮಧ್ಯೆ ಭಾವನಾತ್ಮಕ ಸಮರ ಶುರುವಾಗಿದೆ. Jagan ವಿರುದ್ಧ ರಣಕಹಳೆ ಮೊಳಗಿಸಿರೋ ಆಂಧ್ರ ಸಿಎಂ Chandrababu Naidu ಇವತ್ತು ಸಭೆ ನಡೆಸಿ ವಾಗ್ದಾಳಿ ನಡೆಸಿದ್ದಾರೆ. ಪ್ರಕರಣ ಗಂಭೀರವಾಗಿ ಪರಿಗಣಿಸಿರೋ ನಾಯ್ಡು ತನಿಖೆ ನಡೆಸಿ Jagan ಕಟ್ಟಿಹಾಕೋ ತಂತ್ರ ರೂಪಿಸಿದ್ದಾರೆ.
320 రూపాయలకు నెయ్యి వస్తుందని, నాసి రకం వెజిటబుల్ ఫ్యాట్ అని, ఎనిమల్ ఫ్యాట్ అని అలాంటివన్నీ దాన్ని కల్తీ నెయ్యి తీసుకొచ్చి దేవుడికి నైవేద్యం పెట్టే పరిస్థితికి వచ్చారు. ఇప్పుడు మాట్లాడుతున్నారు, నేను తప్పు చేయలేదు, టెండర్ పిలిచాను, మీ ప్రభుత్వం పిలిచింది, మీరు పిలిచారు, 320 రూపాయలకు నెయ్యి ఇస్తున్నారంటే ఆలోచించే పని లేదా?
ಲಡ್ಡು ಪ್ರಸಾದದ ಪಾವಿತ್ರತೆಯನ್ನ ಮರಳಿ ಸ್ಥಾಪಿಸಿದ್ದೇವೆ ಎಂದ ಟಿಟಿಡಿ. ಲಡ್ಡು ಪ್ರಸಾದದಲ್ಲಿ ಕೊಬ್ಬಿನಂಶ ಇದ್ದಿದ್ದು ನಿಜ ಅಂತ ಟಿಟಿಡಿ ಒಪ್ಪಿಕೊಂಡಿದೆ. ಇದೀಗ ಲಡ್ಡು ಪಾವಿತ್ರತೆಯನ್ನ ಮರಳಿ ಕಾಪಾಡಿಕೊಂಡಿದ್ದೀವಿ ಅಂತ ಭಕ್ತರಿಗೆ ಸಂದೇಶ ನೀಡಿದೆ. ಇನ್ನು ಇವತ್ತು ತುರ್ತು ಸಭೆ ನಡೆಸಿದ ಟಿಟಿಡಿ ಅಧಿಕಾರಿಗಳು ಮುಂದಿನ ತನಿಖೆ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಸಿಎಂ ಚಂದ್ರಬಾಬು ನಾಯ್ಡುಗೆ ಪತ್ರ ಬರೆದಿದ್ದಾರೆ. ಈ ಮಧ್ಯೆ ಇತ್ತ ರಾಜ್ಯ ರಾಜಕೀಯದಲ್ಲಿ ಹೊಸ ಚರ್ಚೆಯೇ ಶುರುವಾಗಿದೆ. ವಿದೇಶಿ ಕ್ರಿಶ್ಚಿಯನ್ ಕೈವಾಡ, ಹಿಂದೂ ವಿರೋಧಿಗಳ ಕೆಲಸ ಎಂದ ಬಿಜೆಪಿ. ಇನ್ನು ಲಡ್ಡುಗೆ ಅಪವಿತ್ರತೆ ಬಗ್ಗೆ ಪ್ರತಿಕ್ರಿಯಿಸಿರೋ ಬಿಜೆಪಿ ನಾಯಕರು ನೇರವಾಗಿ Jagan ಮತ್ತು ಕಾಂಗ್ರೆಸ್ ವಿರುದ್ಧ ಗುಡುಗಿದ್ದಾರೆ. ವಿದೇಶಿ ಕ್ರಿಶ್ಚಿಯನ್ ಕೈವಾಡ ಅಂತ ಕೆಎಸ್ ಈಶ್ವರಪ್ಪ ಆರೋಪಿಸಿದ್ದಾರೆ. ಇದು ಹಿಂದೂ ವಿರೋಧಿ ಕೃತ್ಯ, Jagan ಕನ್ವರ್ಟೆಡ್ ಕ್ರಿಶ್ಚಿಯನ್ ಅಂತ ಯತ್ನಾಳ್ ವಾಗ್ದಾಳಿ ನಡೆಸಿದ್ದಾರೆ. ಲಡ್ಡು ಪ್ರಸಾದದಲ್ಲಿ ಪ್ರಾಣಿಗಳ ಕೊಬ್ಬು ಪತ್ತೆಯಾಗಿರೋದಕ್ಕೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕೆಂಡ ಕಾರಿದ್ದಾರೆ.
ನಿನ್ನೆ ಇವತ್ತಾಗ್ಲಿಲ್ಲ, ಜಗನ್ಮೋಹನ್ ರೆಡ್ಡಿ ಸಂದರ್ಭದಲ್ಲಿ ಯಾಕಾಯ್ತು? ನೀವು ಕೇಳಿದ್ರಲ್ಲ, ವಿದೇಶಿ ಕ್ರಿಶ್ಚಿಯನ್ ಪಾದ್ರಿಗಳ ಷಡ್ಯಂತ್ರ. ಜಗನ್ಮೋಹನ್ ರೆಡ್ಡಿ ಅವರು ಕನ್ವರ್ಟೆಡ್ ಕ್ರಿಶ್ಚಿಯನ್.
ಏನು ಕಾಂಗ್ರೆಸ್ ಮತ್ತು ಅನೇಕ ವಿರೋಧ ಪಕ್ಷಗಳು, YS Rajashekhara Reddy ಮಗ ಜಗನ್ಮೋಹನ್ ರೆಡ್ಡಿ ಇರ್ಬೋದು, ಇವರೆಲ್ಲ ಕ್ರಿಶ್ಚಿಯನ್ಗೆ ಮತಾಂತರ ಆದಂಥ ಕುಟುಂಬಗಳು. ಇವರು ಹಿಂದೂ ಹೆಸರು ಇಟ್ಕೊಂಡಿದ್ದಾರೆ. ಆದರೆ Tirupati ದೇವಸ್ಥಾನದ ಹಿಂದೆ ಅಧ್ಯಕ್ಷ ಅವ್ರ ಚಿಕ್ಕಪ್ಪ, ಅವನು ಕ್ರಿಶ್ಚಿಯನ್. ಯಾವುದೇ ಹಿಂದೂ ಧರ್ಮದ ಧಾರ್ಮಿಕ ಸಂಸ್ಥೆಗಳಲ್ಲಿ ಹಿಂದೂಗಳೇ ಅಧ್ಯಕ್ಷರಾಗಬೇಕು ಅಂದ್ರೆ ಅದು ಪಾವಿತ್ರ್ಯತೆ ಉಳಿತದೆ.
ಈ ರೀತಿಯಾದಂಥ ಹಿಂದೂ ವಿರೋಧಿ ಕೃತ್ಯವನ್ನು ಅಲ್ಲಿನ ಹಿಂದಿನ ಸರ್ಕಾರವೂ ಮಾಡಿದೆ ಅನ್ನುವಂಥ ಆರೋಪದ ಜೊತೆಗೆ ಕಾಂಗ್ರೆಸ್ಸು ಕೂಡ ಇಡೀ ದೇಶಾದ್ಯಂತ ಹಿಂದೂ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿದೆ.
ಲಡ್ಡು ಪ್ರಸಾದದಲ್ಲಿ ಕಲಬೆರಕೆಗೆ ರಾಜ್ಯ ಸಚಿವರಿಂದ ಕಿಡಿ. ರಾಜ್ಯ ಸರ್ಕಾರದ ಸಚಿವರು ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ರೀತಿ ಮಾಡೋದು ಮಹಾಪರಾಧ, ತಪ್ಪು ಮಾಡಿದವರ ವಿರುದ್ಧ ಕಾನೂನು ಪ್ರಕಾರ ಕ್ರಮ ಆಗಲಿ ಅಂದಿದ್ದಾರೆ.
ಒಂದು ಅಪರಾಧ, ತಪ್ಪು ಅದು. ಅದ್ರ ಮೇಲೆ ತನಿಖೆ ಆಗಿ ಯಾರು ತಪ್ಪಿಸ್ತಿದ್ದಾರೆ ಅವ್ರ ಮ್ಯಾಗೆ ಕಠಿಣವಾದಂಥ ಶಿಕ್ಷೆ ಆಗ್ಬೇಕು.
ಇದು ಸೆಂಟಿಮೆಂಟಲ್ ವಿಷಯ, ಜೊತೆಗೆ ಪವಿತ್ರವಾದಂಥ ಸ್ಥಳ. ಅದೇ ಮೊದಲಿಂದಾನು ತುಪ್ಪದಲ್ಲಿ ಮಾಡ್ತಾಯಿದ್ರು. ಇದಾಗಬಾರ್ದಾಗಿತ್ತು. ಅದಕ್ಕೆ ಎನ್ಕ್ವೈರಿ ಆಗ್ತದೆ, ಕಾನೂನು ಪ್ರಕಾರ ಕ್ರಮ ಜರುಗಿಸಬೇಕು.
ಬೆಂಗಳೂರಿನ ಟಿಟಿಡಿಯಲ್ಲಿ ಲ್ಯಾಬ್ ಓಪನ್ಗೆ ಮನವಿ. ಲಡ್ಡು ಕಲಬೆರಕೆ ವಿಚಾರ ರಾಜಕೀಯ ಸ್ವರೂಪ ಪಡೀತಾ ಇದ್ದಂತೆ ಸಂಘಟನೆಗಳು ಕೂಡ ಅಲರ್ಟ್ ಆಗಿವೆ. ಶ್ರೀರಾಮ ಸೇನೆ ಸಂಘಟನೆ ಬೆಂಗಳೂರಿನ ಟಿಟಿಡಿ ದೇವಸ್ಥಾನ ಆಡಳಿತ ಮಂಡಳಿಗೆ ಲ್ಯಾಬ್ ಓಪನ್ ಮಾಡುವಂತೆ ಮನವಿ ಸಲ್ಲಿಸಿದೆ. ಭಕ್ತರಿಗೆ ಅನುಮಾನ ಬಂದ್ರೆ ಪರೀಕ್ಷೆಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಆದ್ರೆ ಭಕ್ತರಿಂದ ಲಡ್ಡು ವಿಚಾರವಾಗಿ ನಮಗೆ ಯಾವುದೇ ದೂರು ಬಂದಿಲ್ಲ ಅಂತ ದೇವಸ್ಥಾನದ ಸೂಪರಿಂಟೆಂಡೆಂಟ್ ಜಯಂತಿ ಸ್ಪಷ್ಟನೆ ನೀಡಿದ್ದಾರೆ.
ಇದು ಇಶ್ಯೂ ಆ್ಯಕ್ಚುಲಿ ಮುಂಚೆ ಆಗಿರ್ಬೋದು, ಈ ಸದ್ಯಕ್ಕೂ ಅದಕ್ಕೂ ಲಿಂಕ್ ಇಲ್ಲ. ಸೊ ಎಲ್ಲ ಪ್ರಸಾದ ಎಲ್ಲ ಸ್ವೀಕರಿಸ್ತಾ ಇದೆ.
ಅಂದ್ರೆ ಬಂದಂತ ಭಕ್ತಾದಿಗಳು ಏನಾದ್ರು ಪ್ರಶ್ನೆ ಮಾಡ್ತಾರಾ, ಕೇಳ್ತಿದಾರಾ ಹೇಗೆ ಅಂತ?
ಇಲ್ಲ, ನಮ್ಗೇನು ಆ ಥರ ಕಂಪ್ಲೇಂಟ್ಸ್ ಏನು ಬಂದಿಲ್ಲ.
ಓಕೆ ಓಕೆ, ಇವತ್ತು ಎಷ್ಟು ಟ್ರೇ ಬಂದಿತ್ತು, ಎಷ್ಟು ಖಾಲಿಯಾಗಿದೆ ಮ್ಯಾಮ್ ಇವತ್ತು?
ಯಾರನ್ನು ನಮಗೇನು ಕೇಳಿಲ್ಲ. ಆ್ಯಕ್ಚುಲಿ ಈಗ ಬೆಳಗ್ಗೆನಿಂದ 4000 ಸೇಲ್ ಆಗಿದೆ.
4000. ಒಟ್ಟು ಎಷ್ಟು ಬರುತ್ತೆ ಮ್ಯಾಮ್ ಎವ್ರಿ ಸ್ಯಾಟರ್ಡೆ?
8000 ಬರುತ್ತೆ.
ಒಟ್ನಲ್ಲಿ Tirupati ತಿಮ್ಮಪ್ಪನ ಲಡ್ಡು ಪ್ರಸಾದ ಈಗ ವಿವಾದಕ್ಕೆ ಸಿಲುಕಿದೆ. ಗೋವಿಂದ ನಾಮಸ್ಮರಣೆ ಮಾಡ್ತಿದ್ದವರು ಈಗ ಗೊಂದಲಕ್ಕೆ ಸಿಲುಕಿದ್ದಾರೆ. ಆದ್ರೂ ಲಡ್ಡು ತಯಾರಿಕೆಯಾಗ್ಲಿ, ಲಡ್ಡು ಖರೀದಿಸುವ ಭಕ್ತರ ಮೇಲಾಗ್ಲಿ ಯಾವುದೇ ಪರಿಣಾಮ ಆದಂತಿಲ್ಲ. ಮುಂದೆ ಇದು ಯಾವ ತಿರುವು ಪಡೆಯುತ್ತೋ? Bureau report, TV9.